ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ಆನ್ಸರ್ ಶೀಟ್ನಲ್ಲಿ ನೀವು ಹೇಗೆ ಬರೀಬೇಕು, ಆಯಿತಾ, ಪ್ರಶ್ನೆಗಳಿಗೆ ಆನ್ಸರ್ ಹೇಗೆ ಮಾಡಬೇಕು ಮತ್ತು ಅದೇ ರೀತಿ ನಮಗೆ ಯಾವ ಕ್ವಶನ್ಸ್ಗಳು ಬರುತ್ತೆ, ಆ ಕ್ವಶನ್ಸ್ ಮೊದಲನೆಯ ಪೇಜ್ನಲ್ಲಿ ನಾವು ಬರೀಬಹುದಾ, ಹೀಗೆ ಪ್ರಶ್ನೆಗಳು ಕೇಳ್ತಾ ಇದ್ರು. ಮತ್ತು ಹೆಚ್ಚುವರಿ ನಮಗೆ ಪ್ರಶ್ನೆ ಕೊಡ್ತಾರಾ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಕ್ವಶನ್ಸ್ಗಳು ಟ್ವಿಸ್ಟ್ ಮಾಡಿ ಬರುತ್ತಾ ಅಥವಾ ಹೊಸದಾಗಿ ಕ್ವಶನ್ಸ್ಗಳು ಬರುತ್ತಾ, ಈ ರೀತಿ ಸಾಕಷ್ಟು ವಿದ್ಯಾರ್ಥಿಗಳು ಡೌಟ್ಸ್ಗಳು ಕೇಳ್ತಾ ಇದ್ರು. ನಾನು ತ್ರೀ ವಿಡಿಯೋಸ್ ಇದರ ಮೇಲೇ ಮಾಡ್ತಾ ಇದ್ದೇನೆ, ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಡೌಟ್ಸ್ಗಳು ಬರ್ತಾ ಇದೆಯಲ್ಲ, ಮೊದಲಿಗೆ ಈ ಡೌಟ್ಸ್ಗಳು ಕ್ಲಿಯರ್ ಆದರೆ ಡೆಫಿನೆಟ್ಲಿ ಅವರು ವಾರ್ಷಿಕ ಪರೀಕ್ಷೆಯಲ್ಲಿ ಫ್ರೀಯಾಗಿ ಫ್ರೀ ಮೈಂಡಿಂದ ಎಕ್ಸಾಮ್ ಬರೀತಾರೆ. Two thousand twenty five March ಒಂದರಿಂದ ಮಾರ್ಚ್ ಇಪ್ಪತ್ತು ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಸೊ ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತು ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಮಾರ್ಚ್ ಒಂದಕ್ಕೆ ಕನ್ನಡ ಎಕ್ಸಾಮ್ ಇದೆ, ಆಯಿತಾ. ಸೊ ಮಾರ್ಚ್ ಒಂದಕ್ಕೆ ಕನ್ನಡ ಎಕ್ಸಾಮ್ ಇದೆ, ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ನಾನು ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ, ಪ್ರತಿಯೊಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು eighty divide by eighty video ನಾನು ಮಾಡಿದ್ದೇನೆ. English ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳು ನೋಡಿದಾರೆ ಅಂತ ಅನ್ಕೊಂಡಿದ್ದೀನಿ. ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡ್ಕೊಳ್ಳಿ, ಎಲ್ಲ ವಿಡಿಯೋಗಳು ನಿಮಗೆ ಸಿಗುತ್ತೆ, ಆಯಿತಾ. ಸೊ don't worry, ಯಾರೆಲ್ಲ ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿಲ್ಲ ಅಂದರೆ ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿ, ಯಾಕೆಂದರೆ ನಾನು ಅಲ್ಲಿ ಇಂಪಾರ್ಟೆಂಟ್ ನಿಮಗೆ ನೋಟ್ಸ್ಗಳಾಗಿರ್ಬಹುದು ಮತ್ತು ಪಿ ಡಿ ಎಫ್ಸ್ಗಳು ನಾನು ಅಲ್ಲಿ ಸೆಂಡ್ ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇರಿ, ಆಯ್ತಾ. Education Kannada ಅಂತ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇಲ್ಲ, ಈ ಒಂದು ಗ್ರೂಪ್ ಆಗಿರುತ್ತೆ. ಆ, ನಿಮ್ಮ I D card ಇರಬೇಕು. ನೋಡಿ, ಎಕ್ಸಾಮ್ ಕೊಠಡಿಯಲ್ಲಿ ಅಂದ್ರೆ ಎಕ್ಸಾಮ್ ಸೆಂಟರ್ನಲ್ಲಿ ಹೋಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ನಿಮ್ಮ ಕಾಲೇಜ್ I D ಇರಬೇಕು. ನೋಡಿ, ನಿಮ್ಮ ಹತ್ರ ಕಾಲೇಜ್ I D ಇಲ್ಲ ಅಂದ್ರೆ ಪ್ರಿನ್ಸಿಪಲ್ ಹೋಗಿ ಭೇಟಿ ನೀಡಿ, ಯಾಕೆಂದ್ರೆ ಪ್ರಿನ್ಸಿಪಲ್ ಅವರು ನಿಮಗೆ ಒಂದು I D ಮಾಡ್ಕೊಡ್ತಾರೆ. ಆ I D ಬೇಕು ನಿಮಗೆ ಎಕ್ಸಾಮ್ ಎಂಟರ್ ಆಗಲು, ಆಯ್ತಾ. ಹಾಲ್ ಟಿಕೆಟ್ ತೆಗೆದುಕೊಂಡು ಹೋಗ್ರಿ, ಒಂದು ಒರಿಜಿನಲ್ ಹಾಲ್ ಟಿಕೆಟ್ ಏನಿದೆಯಲ್ಲ ಅದು ಸೆಂಟರ್ನಲ್ಲಿ ತೆಗೆದುಕೊಂಡು ಹೋಗ್ರಿ, ಒಂದು ಜೆರಾಕ್ಸ್ ಮನೆಯಲ್ಲಿ ಇಟ್ಕೊಳ್ಳಿ. ನೋಡಿ, ಅಕಸ್ಮಾತ್ ಒರಿಜಿನಲ್ ಹಾಲ್ ಟಿಕೆಟ್ ಕಳೆದರೆ ಈ ಒಂದು ಜೆರಾಕ್ಸ್ ನಿಮ್ಮ ಹತ್ರ ಇರುತ್ತಲ್ಲ ಮನೆಯಲ್ಲಿ, ಅದು ತೆಗೆದುಕೊಂಡು ನೀವು ನೆಕ್ಸ್ಟ್ ಎಕ್ಸಾಮ್ಗೆ ಹೋಗ್ಬೋದು. ಸೊ ಎಲ್ಲ ಮುಂಜಾಗ್ರತೆ ಇರಬೇಕು, ಆಯ್ತಾ. Dress code dress code compulsory ಇದೆಯಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಅಂದ್ರೆ ಯೂನಿಫಾರ್ಮ್ ಯೂನಿಫಾರ್ಮ್ ಕಂಪಲ್ಸರಿ ಆಗಿರುತ್ತೆ. ನಿಮ್ಮ ಕಾಲೇಜಿನಲ್ಲಿ ನಿಮಗೆ ಯೂನಿಫಾರ್ಮ್ ಕೊಟ್ಟಿರ್ತಾರೆ, ಆ ಯೂನಿಫಾರ್ಮ್ ನೀವು ಹಾಕೊಂಡು ಹೋಗಬೇಕಾಗಿರುತ್ತೆ. ಮತ್ತು ಯಾರೆಲ್ಲ ಪ್ರೈವೇಟ್ ವಿದ್ಯಾರ್ಥಿಗಳು ಇರ್ತಾರೆ ಅವರಿಗೆ ಯೂನಿಫಾರ್ಮ್ ಕೂಡ ಕಡ್ಡಾಯವಾಗಿರುತ್ತೆ. ನಿಮಗೆ ವಾಚ್ ಅಲಾವ್ ಇರುತ್ತೆ, ಕೆಲವೊಂದು ಕೊಠಡಿಯಲ್ಲಿ ಅಲಾವ್ ಇರಲ್ಲ, ಆಯ್ತಾ. ಎಕನಾಮಿಕ್ಸ್ಗೆ ಕ್ಯಾಲ್ಕುಲೇಟರ್ ಅಲಾವ್ ಇರುತ್ತೆ, ಮ್ಯಾಥ್ಸ್ಗೆ ಕ್ಯಾಲ್ಕುಲೇಟರ್ ಅಲಾವ್ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ, ಕೆಲವೊಂದು ಸಬ್ಜೆಕ್ಟ್ಗಳಿಗೆ ಮಂಡೇಟರಿ ಆಗಿರುತ್ತೆ ಕ್ಯಾಲ್ಕುಲೇಟರ್, ಆಯ್ತಾ. ಪ್ಯಾಡ್ ನಿಮಗೆ ಅಲಾವ್ ಇರಲ್ಲ, ಆಯ್ತಾ, ಪ್ಯಾಡ್ ನಿಮಗೆ ಅಲಾವ್ ಇರಲ್ಲ. ಸೊ ಆನ್ಸರ್ ಶೀಟ್ ಟೇಬಲ್ ಮೇಲೆ ಇಟ್ಟು ನೀವು ಬರಿಬೇಕು, ಆಯ್ತಾ. ಪ್ಯಾಡ್ ನಿಮಗೆ ಅಲಾವ್ ಇರಲ್ಲ. ನೋಡಿ, ನಿಮಗೆ ನೀರಿನ ವ್ಯವಸ್ಥೆ ಮಾಡಲಾಗಿರುತ್ತೆ, ಅಂದ್ರೆ ಎಕ್ಸಾಮ್ ಸೆಂಟರ್ ಹೊರಗಡೆ, ಆಯ್ತಾ. ಎಕ್ಸಾಮ್ ಸೆಂಟರ್ ಹೊರಗಡೆ ಅಂದ ತಕ್ಷಣ ಹೊರಗಡೆ ಅಲ್ಲ, ನಿಮ್ಮ ಎಕ್ಸಾಮ್ ಕೊಠಡಿ ಏನಿರುತ್ತಲ್ಲ ಅದರ ಹೊರಗಡೆ ಪಕ್ಕದಲ್ಲಿ ಇಟ್ಟಿರ್ತಾರೆ, ನೀರಿನ ವ್ಯವಸ್ಥೆ ಇರುತ್ತೆ. ನನಗೆ ನೀರೇಕೆ ಆಗಿದೆ ಅಂತ ನೀವು ನಿಮ್ಮ ಕೊಠಡಿಯಲ್ಲಿ ಇರುವಂತಹ ಸಿಬ್ಬಂದಿಗೆ ನೀವು ಹೇಳಬೇಕು. ಅವರು ಹೇಳ್ತಾರೆ ಆ ಹೋಗಿ ಅಂತ, ನೀವು ಅವಾಗ ನೀರು ಕುಡಿದು ಮತ್ತೆ ಬರಬೇಕು, ಬಂದು ನೀವು ಎಕ್ಸಾಮ್ ಬರೀಬಹುದು, ಆಯ್ತಾ. ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಇಲ್ಲಿ ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ two thousand twenty five final ಎಕ್ಸಾಮ್ನಲ್ಲಿ, ಈ ಮುಂಬರುವ ಎಲ್ಲ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ? ಈ ರೀತಿಯಲ್ಲಿ ನಿಮಗೆ ಆನ್ಸರ್ ಶೀಟ್ ಇರುತ್ತೆ, ಆಯಿತಾ? ಈ ರೀತಿಯಲ್ಲಿ ನಿಮಗೆ ಆನ್ಸರ್ ಶೀಟ್ ಇರುತ್ತೆ. ಇಲ್ಲಿ ಮೊದಲನೇದಾಗಿ ನಿಮಗೆ ಆನ್ಸರ್ ಶೀಟ್ ಅಂದರೆ ಇವಾಗ ಮೊದಲನೇದಾಗಿ ನಿಮಗೆ ಕ್ವಶನ್ ಪೇಪರ್ ಕೊಡ್ತಾರೆ, ಏನು ಸಾರಿ ಆನ್ಸರ್ ಶೀಟ್ ಕೊಡ್ತಾರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಇವಾಗ ಬೆಂಚ್ ವೈಸ್ ಬೆಂಚ್ ವೈಸ್ ನಿಮಗೆ ಆನ್ಸರ್ ಶೀಟ್ ಕೊಡ್ತಾರೆ ಮೊದಲಿಗೆ, ಆಯಿತಾ? ಆ ಆನ್ಸರ್ ಶೀಟ್ನಲ್ಲಿ ನೀವು ಏನು ಫಿಲ್ಅಪ್ ಮಾಡಬೇಕಂದ್ರೆ, ನೀವು ಏನು ತುಂಬಬೇಕಂದ್ರೆ, ನಿಮ್ಮ ಹತ್ರ ಹಾಲ್ ಟಿಕೆಟ್ ಇರುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಹಾಲ್ ಟಿಕೆಟ್ ನಿಮಗೆ ಮಂಡೇ, ಆಯಿತಾ, ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದಕ್ಕೆ ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಕೆಲವೊಂದು ವಿದ್ಯಾರ್ಥಿಗಳಿಗೆ ಯಾರಿಗೆಲ್ಲ ಕೊಟ್ಟಿಲ್ಲ, ನಾಳೆ ಸೋಮವಾರ ಮಂಗಳವಾರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಹೋಗಿ ಹಾಲ್ ಟಿಕೆಟ್ ನಿಮಗೆ ಕೊಡ್ ಖಂಡಿತವಾಗಿ ಕೊಡ್ತಾರೆ. ಇಪ್ಪತ್ತೇಳು ಇಪ್ಪತ್ತಾರಕ್ಕೆ ಹಾಲ್ ಟಿಕೆಟ್ ಕೊಡ್ತಾರೆ. ಏನು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ ಹಾಲ್ ಟಿಕೆಟ್ ಬಗ್ಗೆ. ಹಾಲ್ ಟಿಕೆಟ್ನಲ್ಲಿ ನಿಮ್ಮದು ನೋಂದಣಿ ನಂಬರ್ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರ್. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ನಿಮ್ಮ ಆನ್ಸರ್ ಶೀಟ್ ನಮಗೆ ಬೆಂಚ್ ವೈಸ್ ಬೆಂಚ್ ವೈಸ್ ನಿಮ್ಗೆ ಏನು ಕೊಡ್ತಾರಲ್ಲ, ಅಲ್ಲಿ ಒಬ್ಬ ಸಿಬ್ಬಂದಿ ಇರ್ತಾರೆ, ಅಂದ್ರೆ ಒಬ್ರು ಸಿಬ್ಬಂದಿ ಬಂದಿರ್ತಾರೆ, ಮೇಲಾಚಾರಕರು ಬಂದಿರ್ತಾರೆ ನಿಮ್ಮ ಕೊಠಡಿಯಲ್ಲಿ. ಅವರು ನಿಮಗೆ ಎಕ್ಸಾಮ್ ನಡೆಸ್ತಾರೆ. ಅಂದ್ರೆ ಇವಾಗ ನೀವು ಚೀಟಿ ಮಾಡಬಾರ್ದು, ಆಯ್ತಾ? ಹಿಂದೆ ಮುಂದೆ ಅಕ್ಕಪಕ್ಕದಲ್ಲಿ ನೋಡಬಾರ್ದು. ಆ ರೀತಿಯಲ್ಲಿ ನಿಮಗೆ ಸುವ್ಯವಸ್ಥಿತವಾಗಿ ಎಕ್ಸಾಮ್ಗಳು ನಡೆಸ್ತಾರೆ. ಯಾರು? ಮೇಲಾಚಾರಕರು ಎಕ್ಸಾಮ್ ನಡೆಸ್ತಾರೆ ನಿಮಗೆ, ಆಯ್ತಾ? ನಿಮಗೆ ನೋಂದಣಿ ನಂಬರ್ ಅಂತ ಇರುತ್ತೆ, ನೋಂದಣಿ ನಂಬರ್ ಹಾಕ್ರಿ, ನಿಮ್ಗೆ ಹೇಳ್ಕೊಡ್ತಾರೆ ಅಲ್ಲಿ ಎಲ್ಲ. ಪ್ರತಿಯೊಂದು ಸೆಂಟರ್ನಲ್ಲಿ ಸಿಬ್ಬಂದಿ ಇರ್ತಾರೆ, ಮೇಲಾಚಾರಕರು ಅಂತ ನಾವು ಕರಿತೀವಿ ಅವರಿಗೆ, ಆಯ್ತಾ? ಅವರು ನಿಮಗೆ ಹೇಳ್ಕೊಡ್ತಾರೆ, ಆಯ್ತಾ? ನೀವು ಎಲ್ಲೆಲ್ಲಿ ಏನೇನು ತುಂಬಬೇಕಂತ ಆನ್ಸರ್ ಶೀಟ್ನಲ್ಲಿ ನೀವು ಹೋಗಿ ತುಂಬಕ್ಕೆ ಹೋಗಬೇಡಿ, ನಿಮಗೆ ಹೇಳ್ಕೊಡ್ತಾರೆ ಅವರು, ಆಯ್ತಾ? ನೋಂದಣಿ ನಂಬರ್ ಹಾಕಬೇಕಾಗಿರುತ್ತೆ, ಇಲ್ಲಿ ಡೇಟ್ ಹಾಕಬೇಕಾಗುತ್ತೆ ಮತ್ತು ಸಬ್ಜೆಕ್ಟ್ ಕೋಡ್ ಹಾಕಬೇಕಾಗಿರುತ್ತೆ, ನಿಮ್ಮ ಹೆಸರು ಹಾಕಬೇಕಾಗಿರುತ್ತೆ, ಆಯ್ತಾ? English ಮೀಡಿಯಂ ಇದ್ರೆ English ಮೀಡಿಯಂ, Kannada ಮೀಡಿಯಂ ಇದ್ರೆ ಕನ್ನಡ ಮೀಡಿಯಂ ಇಲ್ಲಿ ಟಿಕ್ ಮಾಡಬೇಕಾಗಿರುತ್ತೆ ಈ ರೀತಿ, ಆಯ್ತಾ? ಅದೇ ರೀತಿ ಇಲ್ಲಿ ಸಬ್ಜೆಕ್ಟ್ ಕೋಡ್ ಅಂತ ಇರುತ್ತೆ, ಸಬ್ಜೆಕ್ಟ್ ಕೋಡ್ ಬರಿಬೇಕು, ಆಯ್ತಾ? ನಿಮ್ಮ ಸಿಗ್ನೇಚರ್ ಇರುತ್ತೆ, ಸಿಗ್ನೇಚರ್ ಬರಿಬೇಕು, ಇಷ್ಟೇ, ಮತ್ತೇನಿಲ್ಲ ಅದರೊಳಗೆ, ಆಯ್ತಾ? ಮತ್ತೇನು ಆನ್ಸರ್ ಶೀಟ್ನಲ್ಲಿ, ಆಯ್ತಾ, ಫ್ರಂಟ್ ಪೇಜ್ನಲ್ಲಿ ನಿಮಗೆ ಮೇಲಾಚಾರಕರ ಸಹಿ ಅಂತ ಇರುತ್ತೆ, ಆಯ್ತಾ? ನಿಮ್ಮ ಕೊಠಡಿಯಲ್ಲಿ, ಆಯ್ತಾ, ಎಕ್ಸಾಮ್ ಸೆಂಟರ್ನಲ್ಲಿ ಬಂದಿರ್ತಾರಲ್ಲ, ಆ ಸಿಬ್ಬಂದಿದು ಸಿಗ್ನೇಚರ್ ಬೇಕು. ಯಾಕಂದ್ರೆ ಆ ಒಂದು ಪೇಪರ್ ಸಿಗ್ನೇಚರ್ ಇತ್ತಂದ್ರೆ ಮಾತ್ರ ಕನ್ಸಿಡರ್ ಮಾಡಲಾಗುವುದು ಈ ವ್ಯಾಲ್ಯೂಯೇಷನ್ಗೆ, ಅಂದ್ರೆ ಪೇಪರ್ ಚೆಕ್ ಮಾಡಲಾಗುವುದು. ಸಹಿ ಇರಲಿಲ್ಲ ಅಂದ್ರೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಬೆಂಚ್ ವೈಸ್ ಬೆಂಚ್ ವೈಸ್ ನಿಮಗೆ ಸಹಿ ಮಾಡ್ಕೋತ ಬರ್ತಾರೆ, ಆಯ್ತಾ? ನಿಮ್ಮ ಆನ್ಸರ್ ಶೀಟ್ ಮೇಲೆ ಸಹಿ ಮಾಡಕ್ ಬರ್ತಾರೆ ಅವರು. ಸಹಿ ಹಾಕೊಳ್ಳಿ, ಆಯ್ತಾ? ಸಹಿ ಮೇಲಾಚಾರಕರ ಅಂದ್ರೆ ಸಿಬ್ಬಂದಿಯ ಸಹಿ, ಇಲ್ಲಾಂದ್ರೆ ಮೇಲಾಚಾರಕರ ಸಹಿ ಅಂತ ಇರುತ್ತೆ ಅಲ್ಲಿ, ಅವರು ಸಹಿ ಹಾಕ್ತಾರೆ. ಅಂದಾಗ ನಿಮ್ದು ವೆರಿಫಿಕೇಶನ್ ಆಗುತ್ತೆ ಆನ್ಸರ್ ಶೀಟ್. ಸಹಿ ಹಾಕೊಳ್ಳಿ, ಆಯ್ತಾ? ಸಹಿ ಹಾಕೊಳ್ಳಿ ಅಂತ ಇಲ್ಲ, ಅವರೇ ಬೆಂಚ್ ವೈಸ್ ಬೆಂಚ್ ವೈಸ್ ಹಾಕೋದ್ ಬರ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಸೊ ಎರಡು ಗಂಟೆ ನಲವತ್ತೈದು ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ ಎಕ್ಸಾಮ್ ಬರೆಯಲು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿದೆ ಅಂತ ಅನ್ಕೊಂಡಿ. ಮೊದಲೆಲ್ಲ ನಿಮಗೆ ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಅವಕಾಶ ಇರ್ತಿತ್ತು ಎಕ್ಸಾಮ್ ಬರೆಯಲು. ಈ ಫಿಫ್ಟೀನ್ ಮಿನಿಟ್ಸ್ ನಿಮಗೆ ಓದಲು ಅವಕಾಶ ಕೊಡ್ತಿದ್ರು. ಮೂವ ಮೂರು ಗಂಟೆ ನಿಮಗೆ ಕಾಲಾವಕಾಶ ಇರ್ತಿತ್ತು ಎಕ್ಸಾಮ್ ಬರೆಯಲು. ಇವಾಗ ನಿಮಗೆ ಹಾಗಿರಲ್ಲ, ಆಯ್ತಾ? ಮೂರು ಗಂಟೆ ನಿಮಗೆ ಇರಲ್ಲ. ಇವಾಗ ಎರಡು ಗಂಟೆ ನಲವತ್ತೈದು ನಿಮಿಷ ನಿಮಗೆ ಬರೆಯಲು ಟೈಮ್ ಇರುತ್ತೆ, ಆಯ್ತಾ? ಇನ್ನು ಇನ್ನು ಹದಿನೈದು ನಿಮಿಷ ನಿಮ್ಗೆ ಏನಿರುತ್ತೆ, ಓದಲು ಟೈಮ್ ಇರುತ್ತೆ. ಟೋಟಲ್ ಆಗಿ ಇಲ್ಲಿ ನಿಮಗೆ ಮೂರು ಗಂಟೆ ಅವಕಾಶ ಇರುತ್ತೆ ಎಕ್ಸಾಮ್ ಬರೆಯಲು. ಬಟ್ ಇಲ್ಲಿ ನಿಮಗೆ ಎಕ್ಸಾಮ್ ಬರೆಯಲು ಖಚಿತವಾದ ಅವಧಿ ಯಾವುದಂದ್ರೆ ಎರಡು ಗಂಟೆ ನಲವತ್ತೈದು ನಿಮಿಷ ನಿಮಗೆ ಎಕ್ಸಾಮ್ ಬರೆಯಲು ಟೈಮ್ ಇರುತ್ತೆ. ಈ ಹದಿನೈದು ನಿಮಿಷ ಏನಿದೆಯಲ್ಲ ನಿಮಗೆ ಕ್ವಶನ್ ಪೇಪರ್ ಓದಲು ಟೈಮ್ ಕೊಡ್ತಾರೆ, ಆಯ್ತಾ? ಸೊ ಇವಾಗ ಬೆಂಚ್ ವೈಸ್ ಬೆಂಚ್ ವೈಸ್ ನಿಮ್ಗೆ ಏನು ಕ್ವಶನ್ ಪೇಪರ್ ಕೊಡ್ತಾರಲ್ಲ, ಹದಿನೈದು ನಿಮಿಷವರೆಗೆ ನಿಮಗೆ ಓದಲು ಟೈಮ್ ಇರುತ್ತೆ. ಈ ಒಂದನೇ ಪೇಜ್ ಆದ ನಂತರ ಸೆಕೆಂಡ್ ಪೇಜ್ ನೋಡಿ, ಆನ್ಸರ್ಗಳನ್ನ ಬರೀಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದಂದ್ರೆ ಸೊ ಒನ್ ಮಾರ್ಕ್ಸ್ನಲ್ಲಿ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಕೊಡಲಾಗುವುದು, ಆಯ್ತಾ? ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತಿದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ಹೇಳಿದಾರೆ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸೊ ಫ್ರಂಟ್ ಪೇಜ್ನಲ್ಲಿ ಎಂ ಸಿ ಕ್ಯೂ ಕ್ವಶನ್ಸ್ ಇರಬೇಕಂತ ಹೇಳಿದ್ದಾರೆ. ಇವಾಗ ಪಾರ್ಟ್ ಆಯ್ತಾ, ಪಾರ್ಟ್ ಎ ಅಂತ ಹಾಕಬೇಕು, ಆಯ್ತಾ? ಪಾರ್ಟ್ ಎ ಅಂತ ಹಾಕಿ ಈ ರೀತಿ ಮಾರ್ಜಿನ್ ಏನಿರುತ್ತಲ್ಲ ಇದರ ಹೊರಗಡೆನೆ ಪ್ರಶ್ನೆಗಳ ಸಂಖ್ಯೆ ಇರಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಪ್ರಶ್ನೆ ಇದೆ ಅಂತ ಅನ್ಕೊಳ್ಳಿ, ರಾವಣ ಸೀತೆಯನ್ನು ಎಲ್ಲಿ ಇರಿಸಿದನು ಅಂತ ಒಂದು ಪ್ರಶ್ನೆ ಕೇಳಿದಾರೆ ಅಂತ ಅನ್ಕೊಳ್ಳಿ, ಆಯ್ತಾ? ಅದಕ್ಕೆ ಆನ್ಸರ್ ಆಗಿರುತ್ತೆ ನಿಮಗೆ ಆಪ್ಷನ್ ಎ ಕೊಟ್ಟಿರ್ತಾರೆ, ಆಪ್ಷನ್ ಬಿ ಕೊಟ್ಟಿರ್ತಾರೆ, ಆಪ್ಷನ್ ಸಿ ಕೊಟ್ಟಿರ್ತಾರೆ, ಆಪ್ಷನ್ ಡಿ ಕೊಟ್ಟಿರ್ತಾರೆ. ನಿಮಗೆ ನೀವು ಓದ್ತೀರಾ ಇವಾಗ, ಅದಕ್ಕೆ ಆನ್ಸರ್ ನಿಮಗೆ ಗೊತ್ತಿದೆ ಪ್ರಮದ ವನದಲ್ಲಿ ಅಂತ, ಆಪ್ಷನ್ ಸಿ ಆನ್ಸರ್. ಇವಾಗ ನೀವೇನು ಬರಿಬೇಕು, ಇಲ್ಲಿ ಆಪ್ಷನ್ ಸಿ ಅಂತ ಹಾಕಿ ಪ್ರಮದ ವನದಲ್ಲಿ ಅಂತ ಬರಿಬೇಕು, ಇಷ್ಟೇ. ಪ್ರಮದ ವನದಲ್ಲಿ ಅವ್ರು ಏನು ಆಪ್ಷನ್ ಕೊಟ್ಟಿರ್ತಾರೆ ಅದೇ ಬರಿಬೇಕು. ನೀವು ಫುಲ್ ಸೆಂಟೆನ್ಸ್ ಆಗಿ ಬರೆಯಕ್ಕೆ ಹೋಗಬೇಡಿ. ಕೆಲವೊಂದು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಪ್ರಶ್ನೆಗಳ ಸಂಖ್ಯೆಯಲ್ಲಿ ಹೊರಗಡೆ ಹಾಕ್ತಾರೆ, ಓಕೆ ಆಯ್ತಾ? ರಾವಣ ಸೀತೆಯನ್ನು ನೋಡಿ, ರಾವಣ ಸೀತೆಯನ್ನು ಪ್ರಮದ ವನದಲ್ಲಿ ಇರಿಸಿದನು ಅಂತ ಈ ರೀತಿಯಲ್ಲಿ ಫುಲ್ ಸೆಂಟೆನ್ಸ್ ಆಗಿ ಬರೆಯಕ್ಕೆ ಹೋಗಬೇಡಿ, ಟೈಮ್ ವೇಸ್ಟ್ ಆಗುತ್ತೆ, ಆಯ್ತಾ? ಒನ್ಲಿ ಆನ್ಸರ್ ಅಷ್ಟೇ ಬರೀರಿ ಅಂದಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು. ಇವಾಗ ಒಂದನೇ ಪ್ರಶ್ನೆ ಈ ರೀತಿ ಹಾಕಿ ನೀವು ಆನ್ಸರ್ ಮಾಡ್ತೀರಾ ಡೈರೆಕ್ಟ್ ಆಗಿ ಆಪ್ಷನ್. ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ಹೆಂಗಿರ್ತಾರೆ ಅಂದ್ರೆ ನನಗೆ ಎಂ ಸಿ ಕ್ಯೂ ಕ್ವಶನ್ ಅಲ್ಲಿ ಒಂದು ಐದು ಬರುತ್ತೆ, ಆಯ್ತಾ? ನನಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಮೂರು ಬರುತ್ತೆ. ಇವಾಗ ಎಂ ಸಿ ಕ್ಯೂ ಕ್ವಶನ್ ಇನ್ನೂ ಐದು ನಾನು ನೆಕ್ಸ್ಟ್ ಪೇಜ್ನಲ್ಲಿ ಬರಿಬಹುದಾ ಅಂತ ಕೇಳ್ತೀರಾ, ಬರಿಬಹುದು. ಬಟ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಏನು ಹೇಳಿದ್ದಾರೆ, ಒಂದೇ ಸೈಡ್ನಲ್ಲಿ ಎಂ ಸಿ ಕ್ಯೂ ಕ್ವಶನ್ ಬರೀರಿ ಅಂತ ಹೇಳಿದ್ದಾರೆ ಅಷ್ಟೇ, ಆಯ್ತಾ? ಒಂದೇ ಸೈಡ್ನಲ್ಲಿ ಎಂ ಸಿ ಕ್ಯೂ ಕ್ವಶನ್ ಬರೆದ್ರೆ ಈ ವ್ಯಾಲ್ಯೂಯೇಷನ್ ಅಂದ್ರೆ ನಿಮ್ಮ ಪೇಪರ್ ಚೆಕ್ ಮಾಡೋರಿಗೆ ತುಂಬಾ ಸುಲಭ ಆಗುತ್ತೆ. So M C Q question ಒಂದೇ ಪೇಜ್ನಲ್ಲಿ ನೀವು ಬರೆದು ಬಿಟ್ರೆ ಸೊ ಇಲ್ಲಿ ಒಂದು ಎಂ ಸಿ ಕ್ಯೂ ಕ್ವಶನ್ ಆಯಿತು. ನೆಕ್ಸ್ಟ್ ಪೇಜ್ ಆಯ್ತಾ? ಇವಾಗ ನೆಕ್ಸ್ಟ್ ಪೇಜ್, ನೆಕ್ಸ್ಟ್ ಪೇಜ್ನಲ್ಲಿ ಇಲ್ಲಿ ಎರಡು ಅಂಕದ ಪ್ರಶ್ನೆ ಆಯ್ತಾ, ಪಾರ್ಟ್ ಬಿ ಅಂತ ಹಾಕಿ, ಆಯ್ತಾ? ಪಾರ್ಟ್ ಬಿ ಅಂತ ಹಾಕಿ ಇಲ್ಲಿ ಎರಡು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗೆ ಪ್ರಶ್ನೆಗಳ ಸಂಖ್ಯೆ ಹೊರಗಡೆ ಹಾಕಬೇಕು, ಮಾರ್ಜಿನ್ ಹೊರಗಡೆ, ಆಯ್ತಾ? ಪ್ರಶ್ನೆಗಳ ಸಂಖ್ಯೆ ಹಾಕಿ ಇಲ್ಲಿ ಆನ್ಸರ್ ಮಾಡಿ. ಆನ್ಸರ್ ಏನಿದೆ ಅದಷ್ಟೇ ಮಾಡಿ, ಆಯ್ತಾ? ನಿಮಗೆ ಎಷ್ಟು ಕ್ವಶನ್ಸ್ಗಳು ಬರುತ್ತೆ, ಇವಾಗ ಫಾರ್ ಎಕ್ಸಾಂಪಲ್ ನನಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಎಷ್ಟು ಬರುತ್ತೆ ಅದಷ್ಟೇ ನೀವು ಇಲ್ಲಿ ಆನ್ಸರ್ ಮಾಡಬಹುದು. ಮತ್ತೇನು ಮಾಡ್ಬೇಕಂದ್ರೆ ನಿಮ್ಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಇವಾಗ ಎಷ್ಟು ಬರುತ್ತೆ ಇಲ್ಲಿ ಬರೀರಿ. ಇವಾಗ ನಿಮ್ಗೆ ಐದು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, ಹತ್ತು ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, ನಿಮ್ಗೆ ಎಷ್ಟು ಕ್ವಶನ್ಸ್ಗಳು ಬರುತ್ತಲ್ಲ ಇಲ್ಲಿ ಪಾರ್ಟ್ ಸಿ ಅಂತ ಹಾಕಿ ಬರೀರಿ, ಪಾರ್ಟ್ ಸಿ ಅಂತ ಹಾಕಿ ಬರೀರಿ, ಆಯ್ತಾ? ಅದು ಕಂಪಲ್ಸರಿ ಆಗಿರುತ್ತೆ. ಮತ್ತೆ ಇನ್ನೊಂದೇನು, ಕೆಲವೊಂದು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಎಮ್ ಸಿ ಕ್ಯೂ ಕ್ವಶನ್ ಇಲ್ಲಿ ಫ್ರಂಟ್ ಪೇಜ್ನಲ್ಲಿ ಐದು ಬರೆದಿರ್ತಾರೆ. ಲಾಸ್ಟ್ ಮೂಮೆಂಟ್ನಲ್ಲಿ ನಾನು ಬರೀತೀನಿ ಅಂತ ಅವರು ಮೈಂಡ್ನಲ್ಲೇ ಇಟ್ಕೊಂಡು ಎಲ್ಲ ಬರೆದಿರ್ತಾರೆ, ಆಮೇಲೆ ಅವ್ರಿಗೆ ನೆನಪೇ ಬರಲ್ಲ ಲಾಸ್ಟ್ ಮೂಮೆಂಟ್ನಲ್ಲಿ. ಆ ರೀತಿ ಮಾಡಕ್ಕೆ ಹೋಗಬೇಡ್ರಿ, ಅವಾಗ ಒತ್ತಡ ಇರುತ್ತೆ ನಿಮಗೆ, ಆಯ್ತಾ? ಟೆನ್ಷನಲ್ಲಿ ನೀವು ಮರೆತು ಬರ್ತೀರಾ. ಯಾವುದೇ ಪ್ರಶ್ನೆ ಲೀವ್ ಮಾಡಕ್ಕೆ ಹೋಗಬೇಡಿ, ಅಂದರೆ ಯಾವುದೇ ಪ್ರಶ್ನೆ ಬಿಟ್ಟು ಬರಕ್ಕೆ ಹೋಗಬಾರ್ದು. ವಾರ್ಷಿಕ ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳು ಬರೆದು ಬರಬೇಕು, ಆಯ್ತಾ? ಅಂದಾಗ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆಯ್ತಾ? ಎಲ್ಲ ಪ್ರಶ್ನೆಗಳಿಗೆ ಅಟೆಂಡ್ ಮಾಡಿ, ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಶ್ನೆಗಳು. ಇವಾಗ ನನಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ಇಲ್ಲಿ ಐದು ಬರುತ್ತೆ ಅನ್ನೋರು ಐದು ಬರೀರಿ, ಆಯ್ತಾ? ನೆಕ್ಸ್ಟ್ ಪೇಜ್ನಲ್ಲಿ ಪಾರ್ಟ್ ಸಿ ಅಂತ ಹಾಕಿ ಐದು ಅಂಕದ ಪ್ರಶ್ನೆಯಲ್ಲಿ ನನಗೆ ಎರಡು ಬರುತ್ತೆ ಅನ್ನೋರು ಎರಡು ಬರೀರಿ. ಐದನೇ ಪೇಜ್ನಲ್ಲಿ ಇಲ್ಲಾಂದ್ರೆ ನಾಲ್ಕನೇ ಪೇಜ್ನಲ್ಲಿ ನನಗೆ ಎಮ್ ಸಿ ಕ್ಯೂ ಕ್ವಶನ್ ಇವಾಗ ನೆನಪು ಬಂತು, ಅವಾಗ ನೀವೇನು ಮಾಡಬೇಕು, ಪಾರ್ಟ್ ಎ ಅಂತಾನೆ ಹಾಕ್ರಿ. ಇಲ್ಲಿ ಕೂಡ ಪಾರ್ಟ್ ಎ ಅಂತ ಹಾಕಿ ಕ್ವಶನ್ ಸಂಖ್ಯೆ ಹಾಕ್ರಿ, ಆಯ್ತಾ? M C Q question. So ಇದು ಬಹಳ ಹಿಂದೆ ಮುಂದೆ ಆಗುತ್ತೆ, ಸೊ ಅದಕ್ಕೆ ಹೇಳಿದ್ದು ಸೊ ಒಂದೇ ಸೈಡ್ನಲ್ಲಿ ಬರೀರಿ ಅಂತ. ಯಾಕೆಂದ್ರೆ ಹೈಲೈಟ್ ಮಾಡೋರು ಮಾಡ್ಬೋದು, ಇವಾಗ ಸೀಸಿಂದ ಆಗಿರ್ಬೋದು, ಇಲ್ಲಾಂದ್ರೆ ಪೆನ್ಸಿಲಿಂದ ಅಂಡರ್ಲೈನ್ ಮಾಡ್ಬೋದು, ಪೆನ್ನಿಂದ ಅಂಡರ್ಲೈನ್ ಮಾಡಕ್ಕೆ ಹೋಗಬೇಡಿ. ಇವಾಗ ಇಲ್ಲಿ ಎರಡು ಅಂಕದ ಪ್ರಶ್ನೆಗೆ ನೀವು ಆನ್ಸರ್ ಮಾಡಿದ್ರ ಅಂತ ಅನ್ಕೊಳ್ಳಿ, ಈ ರೀತಿ ಲೈನ್ ಎಳೀರಿ, ಆಯ್ತಾ? ನೆಕ್ಸ್ಟ್ ಕ್ವಶನ್ ಒಂದು ಒಂದು ಲೈನ್ ಬಿಟ್ಟು ಸೆಕೆಂಡ್ ಕ್ವಶನ್ ಎರಡು ಅಂಕದ ಪ್ರಶ್ನೆಯಲ್ಲಿ. ಸೊ ಅದಕ್ಕೆ ಈ ರೀತಿ ಇಷ್ಟು ಆನ್ಸರ್ ಆಯಿತು. ಸೊ ಲೈನ್ ಎಳೀರಿ, ಒಂದು ಒಂದು ಲೈನ್ ಬಿಡ್ರಿ, ಮತ್ತೆ ಇಲ್ಲಿ ಬರೀರಿ ಒಂದು ಲೈನ್ ಈ ರೀತಿ ಪೆನ್ಸಿಲಿಂದ ಇಲ್ಲಾಂದ್ರೆ ಸೀಸ್ನಿಂದ ಎಳೀರಿ ಲೈನ್, ಆಯ್ತಾ? ಮತ್ತೆ ಸಿಸ್ಟಮೆಟಿಕ್ ಆಗಿ ಅವ್ರಿಗೆ ಕಾಣಿಸುತ್ತೆ, ಆಯ್ತಾ? ಈ ರೀತಿಯಲ್ಲಿ ಮಾಡಬಹುದು. ಇಲ್ಲಾಂದ್ರೆ ನೀವು ಐದು ಅಂಕದ ಪ್ರಶ್ನೆಯಲ್ಲಿ ಮತ್ತು ಹತ್ತು ಅಂಕದ ಪ್ರಶ್ನೆಯಲ್ಲಿ ಬರೆಯುವಾಗ ಸೊ ಹೈಲೈಟ್ ಮಾಡಬಹುದು. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಫಾರ್ ಎಕ್ಸಾಂಪಲ್ ಈ ರೀತಿ ಆನ್ಸರ್ ಶೀಟ್ ಇದೆ ಅಂತ ಅನ್ಕೊಳ್ಳಿ. ನೀವು ಈ ರೀತಿಯಲ್ಲಿ ಇವಾಗ ಆನ್ಸರ್ ಮಾಡಿರ್ತಾರ ಅಂತ ಅನ್ಕೊಳ್ಳಿ, ಆಯ್ತಾ? ಈ ರೀತಿ ಆನ್ಸರ್ ಮಾಡಿದ ತಕ್ಷಣ ನೀವು ಅದಕ್ಕೆ ಹೈಲೈಟ್ ಮಾಡಬಹುದು, ಈ ರೀತಿ ಹೈಲೈಟ್ ಮಾಡಬಹುದು. ಅಂದ್ರೆ ಕೆಳಗಡೆ ಸೀಸಿಂದ ಆಯ್ತಾ ಪೆನ್ಸಿಲಿಂದ ಈ ರೀತಿ ಲೈನ್ ಎಳೀರಿ, ಅವ್ರಿಗೆ ಸಿಸ್ಟಮೆಟಿಕ್ ಆಗಿ ಕಾಣಿಸುತ್ತೆ. ಸೊ ಈ ರೀತಿ ಪ್ರಶ್ನೆಗಳ ಸಂಖ್ಯೆ ಕರೆಕ್ಟಾಗಿ ಹಾಕ್ರಿ. ಪ್ರಶ್ನೆಗಳ ಸಂಖ್ಯೆನೇ ಹಾಕಲ್ಲ ಕೆಲವೊಂದು ವಿದ್ಯಾರ್ಥಿಗಳು. ಆನ್ಸರ್ ಮಾಡ್ತಾ ಇದಾರೆ ಅಂದ್ರೆ ಬೇಗನೆ ಆನ್ಸರ್ ಮಾಡಕ್ ಹೋಗ್ಬೇಡ್ರಿ, ಮೊದಲಿಗೆ ಪ್ರಶ್ನೆಗಳ ಸಂಖ್ಯೆ ಹಾಕಿ ಮಾರ್ಜಿನ್ ಹೊರಗಡೆ ಪ್ರಶ್ನೆಗಳ ಸಂಖ್ಯೆ ಮೇನ್ ಹಾಕಬೇಕು. ಇವಾಗ ಫಸ್ಟ್ ಪೇಜ್ನಲ್ಲಿ ಐದು ಅಂಕದ ಪ್ರಶ್ನೆಗಳು ಹತ್ತು ಅಂಕದ ಪ್ರಶ್ನೆಗಳು ಬರೆಯಕ್ಕೆ ಹೋಗಬೇಡಿ, ಆಯ್ತಾ? ಎಮ್ ಸಿ ಕ್ಯೂ ಕ್ವಶನ್ ಬರೀರಿ. ಎಮ್ ಸಿ ಕ್ಯೂ ಕ್ವಶನ್ ಎರಡು ಅಂಕದ ಪ್ರಶ್ನೆ ಒಂದು ಸಿರೀಸ್ ವೈಸ್ ಬರೀದ್ರೆ ಈ ವ್ಯಾಲ್ಯೂಯೇಷನ್ ಮಾಡೋರಿಗೆ ತುಂಬ ಸುಲಭವಾಗುತ್ತೆ, ನಿಮಗೆ ಯಾವುದೇ ರೀತಿ ಗೊಂದಲ ಆಗೋದಿಲ್ಲ, ಯಾವ್ದು ಬರೆದಿದ್ದೀನಿ ಯಾವುದಿಲ್ಲ ಅಂತ ನಿಮ್ಗೆ ನಿಮಗೂ ಕೂಡ ಗೊಂದಲ ಆಗೋದಿಲ್ಲ. ಸೊ ಅದಕ್ಕೆ ಹೇಳಿದ್ದು, ಸೊ ಒಂದು ಪೇಜ್ ಅಥವಾ ಎರಡು ಪೇಜ್ ಅಡ್ಜಸ್ಟ್ ಮಾಡಿ. ಅಂದರೆ ಇವಾಗ ನನಗೆ ಇಲ್ಲಿ ಐದು ಅಂಕದ ಪ್ರಶ್ನೆಯಲ್ಲಿ ನನಗೆ ಎರಡು ಬರುತ್ತೆ ಅನ್ನೋರು ಇಲ್ಲಿ ಪಾರ್ಟ್ ಸಿ ಅಂತ ಹಾಕಿ ಐದು ಅಂಕದ ಪ್ರಶ್ನೆಯಲ್ಲಿ ಎರಡು ಬರೀರಿ, ಆಯ್ತಾ? ಮತ್ತು ನೆಕ್ಸ್ಟ್ ಪೇಜ್ನಲ್ಲಿ ಎರಡು ಅಂಕದ ಪ್ರಶ್ನೆಗಳು ಆನ್ಸರ್ ಮಾಡಿರಿ. ನೆಕ್ಸ್ಟ್ ಪೇಜ್ನಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ನೀವು ಆನ್ಸರ್ ಮಾಡ್ತಿದ್ರೆ ಮಾಡ್ರಿ, ನಡೆಯುತ್ತೆ. ಈ ರೀತಿಯಲ್ಲಿ ನೀವು ಆನ್ಸರ್ ಮಾಡ್ಬೋದು. ಸೊ ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡಿ. ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ನೀವು ಮಾಡ್ಕೋತೀರಾ, ಆಯ್ತಾ? ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಎಲ್ಲ ಇದೆಲ್ಲ ಆದ ನಂತರ ಆನ್ಸರ್ ಶೀಟ್ ನೀವು ಎಲ್ಲ ಬರೆದಿರ್ತೀರ. ಮಿನಿಮಮ್ ಒಂದು ಹದಿನೇಳರಿಂದ ಹದಿನೆಂಟು ಪೇಜ್ ಬರೀರಿ, ಆಯ್ತಾ?
ಹದಿನೇಳರಿಂದ ಹದಿನೆಂಟು ಪೇಜ್ ಬರೀರಿ, ಆಯಿತಾ? ನೀಟಾಗಿ ಚೆನ್ನಾಗಿ ಬರೀರಿ, ಆಯಿತಾ? ಅಂದಾಗ ನಿಮಗೆ ಒಂದು ಪೇ ಪೇಪರ್ ಮೇಲೆ ವೇಟೇಜ್ ಇರುತ್ತೆ. ಚೆನ್ನಾಗಿ ಬರೀರಿ. ಇದೆಲ್ಲ ಆದ ನಂತರ ಎಷ್ಟು ನೀವು ಪೇಜ್ ಯೂಸ್ ಮಾಡಿದ್ದೀರಾ ಅಂತ ಕೊನೆಯಲ್ಲಿ ಆನ್ಸರ್ ಶೀಟ್, ಆಯಿತಾ? ನಿಮ್ಮ ಆನ್ಸರ್ ಶೀಟ್ ಕೊನೆಯಲ್ಲಿ ಇರುತ್ತೆ. ನೀವೆಷ್ಟು ಪೇಜ್ ಯೂಸ್ ಮಾಡಿದ್ದೀರಾ ಅಂತ ಅಲ್ಲಿ ಬರಿಬೇಕು, ಆಯಿತಾ? ಎಷ್ಟು ಉಳಿದಿದೆ ಅಂತ ಬರಿಬೇಕು. ಅದೆಲ್ಲ ನಿಮ್ಮ ಕೊಠಡಿಯಲ್ಲಿ ಇರುವಂತಹ ಮೇಲಾಚಾರಕರು, ಸಿಬ್ಬಂದಿ ನಿಮ್ಗೆ ಹೇಳ್ಕೊಡ್ತಾರೆ. ಏನು ವರಿ ಮಾಡ್ಕೊಳಕ್ ಹೋಗಬೇಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಇನ್ನೊಂದೇನು, ನೀವು ಎಷ್ಟು ಪೇಜ್ ಯೂಸ್ ಮಾಡಿದ್ದೀರಾ ಅಂತ ಆ, ಒಂದೊಂದು ಬಾರಿ ಮರ್ತು ಬಂದರೆ ಏನೂ ಪ್ರಾಬ್ಲಮ್ ಆಗಲ್ಲ, don't worry. But hall ticket number correct ಹಾಕ್ರಿ, ಆಯಿತಾ? ಹಾಲ್ ಟಿಕೆಟ್ ನಂಬರ್ ಕರೆಕ್ಟ್ ಹಾಕಬೇಕು ಮತ್ತು ಡೇಟ್ ಹಾಕಲಿಲ್ಲ ಅಂದ್ರೂ ಕೂಡ ನಡೆಯುತ್ತೆ, but hall ticket number correct ಆಗಿರಬೇಕು, ಆಯಿತಾ? ಸಬ್ಜೆಕ್ಟ್ ಕೋಡ್ ಕರೆಕ್ಟ್ ಆಗಿರಬೇಕು, ನಿಮ್ಮ ಹೆಸರು ಕರೆಕ್ಟ್ ಆಗಿರಬೇಕು, ನಿಮ್ಮ ಸಿಗ್ನೇಚರ್, ಮೇನ್ ಸಿಗ್ನೇಚರ್ ಮಾಡಿರಿ ಸಾಕು, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಯಾವುದೇ ರೀತಿ ಮಿಸ್ಟೇಕ್ ಮಾಡಕ್ಕೆ ಹೋಗಬೇಡ್ರಿ. ಕರೆಕ್ಟಾಗಿ ಡೇಟ್ ಹಾಕ್ರಿ, ನಿಮ್ಮ ಹೆಸರು ಹಾಕ್ರಿ ಮತ್ತು ನೋಂದಣಿ ನಂಬರ್ ಹಾಕ್ರಿ, hall ticket number, registration number ಹಾಕ್ರಿ, ಆಯಿತಾ? ಸಬ್ಜೆಕ್ಟ್ ಕೋಡ್ ಹಾಕ್ರಿ, ನಿಮ್ಮ ಸಿಗ್ನೇಚರ್, ಮೇನ್ ಸಿಗ್ನೇಚರ್ ಮಾಡಿರಿ ಸಾಕು, ಆಯ್ತಾ? ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಸಹಾಯ ಆಗಿದೆ ಅಂತ ಅನ್ಕೊಂಡು, ಯಾವುದೇ ರೀತಿ ಟೆನ್ಷನ್ ತೆಗೆದುಕೊಳ್ಳೋಕೆ ಹೋಗಬೇಡ್ರಿ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಏನಾಗಿರುತ್ತೆ, ವಾರ್ಷಿಕ ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಮುಂಜಾಗ್ರತೆ ಆಗಿರುತ್ತೆ ಈ ಒಂದು ವಿಡಿಯೋ, ಆಯ್ತಾ? ಎಕ್ಸಾಮ್ ಕೊಠಡಿ ಪಕ್ಕದಲ್ಲೇ ನಿಮಗೆ ನೀರಿನ ವ್ಯವಸ್ಥೆ ಇರುತ್ತೆ, don't worry. ಯಾರಿಗೆಲ್ಲ ನೀರೇಕೆ ಭಾಳ ಆಗ್ತಾ ಇರುತ್ತೆ ಅಂತ ವಿದ್ಯಾರ್ಥಿಗಳಿಗೆ ನೀರೇಕೆ ಆ, ನೀರಿನ ವ್ಯವಸ್ಥೆ ಇರುತ್ತೆ, don't worry. So ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ತುಂಬಾ ಸಹಾಯ ಆಗಿದೆ ಅಂತ ಅನ್ಕೊಂಡಿ. ನೋಡಿ, ವಾರ್ಷಿಕ ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಈ ಎಲ್ಲ ನಿಯಮಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು, ಆಯ್ತಾ? ನಿಮ್ಮ ಫ್ರೆಂಡ್ಸ್, ನಿಮ್ಮ ಗೆಳೆಯ ಗೆಳತಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಇಲ್ಲಾಂದ್ರೆ ನಿಮ್ಮ ಟೀಚರ್ಸ್ ಅಥವಾ ಸರ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಆಯ್ತಾ? ಅವರು ಬೇರೆಯವರಿಗೆ ಸೆಂಡ್ ಮಾಡ್ತಾರೆ. ಯಾಕಂದ್ರೆ ಮುಂಜಾಗ್ರತೆ ಗೊತ್ತಿರಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. Thank you so much.